Hi, hello, good morning, welcome back to Shubha vlogs. ಸ್ವಲ್ಪ ದಿವಸದಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ, ಯಾಕೆ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ಸರಿ ಇರಲಿಲ್ಲ, ಹಾಗಾಗಿ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಲಿಲ್ಲ. ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಇವತ್ತು ನಾನು ನಮ್ಮ ಮನೇಲಿ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ, ಸ್ವಲ್ಪ ಹೊರಗಡೆ ಹೋಗೋದ್ರಿಂದ. ಎಲ್ಲಿಗೆ ಅಂತಂತಂದರೆ ನಮ್ಮ ಯಜಮಾನ್ರ ಅಕ್ಕನ ಮನೆಗೆ ಹೋಗಬೇಕಾಗಿದೆ. ಯಾಕೆ ಅಂತಂತಂದರೆ ಅವರು ಈ ಬೆಂಗಳೂರಿನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಯಾವಾಗ ಬಿಸಿಲಿರುತ್ತೋ ಯಾವಾಗ ಮಳೆ ಬರುತ್ತೋ ಅಂತ ಗೊತ್ತಿಲ್ಲ. ಈಗ ಒಂದು 4-5 ಡೇಸಿಂದ ಸ್ವಲ್ಪ ಚೆನ್ನಾಗಿ ಬಿಸಿಲಿದೆ, ಹಾಗಾಗಿ ಅವರು ರಾಗಿ ಬೆಳೆನ ಬೆಳೆದಿದ್ದಾರೆ. ಹಾಗಾಗಿ ಕಟ್ ಮಾಡಬೇಕು ಅಂತ ಹೇಳಿದ್ದಾರೆ, ರಾಗಿ ತೆನೆ ಕಟ್ ಮಾಡಬೇಕು ಅಂತಂದ್ಬಿಟ್ಟು. ಕೆಲವರು ತಾಳು ಕಟ್ ಮಾಡೋದು ಅಂತಲೂ ಹೇಳ್ತಾರೆ, ಬಟ್ ಇವರು ಬರೀ ತೆನೆ ಮಾತ್ರ ಕಟ್ ಮಾಡ್ತಾರೆ. ಫಸ್ಟು ಬಿಸಿಲಿರೋವಾಗಲೇ ಸ್ವಲ್ಪ ಒಣಗಿಸ್ಕೊಂಡು ಮಿಷಿನ್ಗೆ ಹಾಕ್ಸೋಣ ಅಂತಂತಂದ್ಬಿಟ್ಟು, ಹಾಗಾಗಿ ಬನ್ನಿ ಅಂತಂತಂದ್ಬಿಟ್ಟು ಹೋಗಿದ್ದಾರೆ. ಇವತ್ತು ಸಂಡೇ ಇರೋದ್ರಿಂದ ನಾವು ಕೂಡ ಮಕ್ಳಿಗೆ ರಜಾ ಇದೆಯಲ್ಲ, ಹೋಗ್ಬಿಟ್ಟು ಬರೋಣ ಅಂತಂತಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಅದಕ್ಕೋಸ್ಕರ ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟು, ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳಿಗೆ ಅದೇ ತಾನೇ ಕೆಲಸ, ಹಾಗಾಗಿ ಅದನ್ನು ಕೂಡ ಮುಗಿಸ್ಕೊತಾ ಇದ್ದೀವಿ. ಹಾಗೆ ಟಿಫನ್ಗೆ ಟೊಮೊಟೊ ಬಾತ್ ಕೂಡ ಮಾಡಿದ್ದಾರೆ ನನ್ನ ನಾದಿನಿ. ಇದೆಲ್ಲ ಮುಗಿಸ್ಕೊಂಡು ನಾವು ರೆಡಿಯಾಗಿ ಹೊರಡೋದಕ್ಕೇ ಸುಮಾರು ಒಂದು 9 ಗಂಟೆ ಆಯಿತು. ಎಷ್ಟೇ ಬೇಗ ಎದ್ದು ರೆಡಿಯಾದರೂ ಮಕ್ಕಳಿರೋ ಮನೆಯಲ್ಲಿ ಬೇಗ ಅಂತೂ ಕೆಲಸ ಮುಗಿಯೋದಿಲ್ಲ. ಮುಗಿಸ್ಕೊಂಡು ಹೊರಡೋಣ ಅಂತಂದ್ಬಿಟ್ಟು ರೆಡಿ ಆದ್ವಿ. ನಮ್ಮ ಯಜಮಾನ್ರು ಬರ್ತಾಯಿಲ್ಲ, ನಾವು ಬಸ್ನಲ್ಲಿ ಹೋಗ್ತಾ ಇರೋದು. ಹಾಗಾಗಿ ಬಸ್ ಏನು ನಾವು ಹೇಳಿದ ಟೈಮ್ಗೆ ಸಿಗೋದಿಲ್ಲ, ಮುಂಚೆನೇ ನಾವು ಹೋಗಿದ್ರೆ ರೆಡಿಯಾಗಿ ತುಂಬ ಚೆನ್ನಾಗಿರುತ್ತೆ. ಭಾನುವಾರ ಬೇರೆ ಇರೋದ್ರಿಂದ ಬಸ್ಸು ಸರಿಯಾಗಿ ಸಿಗೋದಿಲ್ಲ. ನಮಗೆ ಬೇಕಾಗಿರೋ ಬಸ್ಸು ನಾವು ಕಾಯೋ ಟೈಮಲ್ಲಿ ಸಿಗೋದಿಲ್ಲ, ಬೇರೆ ಟೈಮಲ್ಲಿ ಆ ಬಸ್ಸುಗಳೇ ತುಂಬ ಜಾಸ್ತಿ ಹೋಗ್ತಾ ಇರುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ಮುಂಚೆನೇ ಹೋಗೋಣ ಅಂತಂದ್ಬಿಟ್ಟು ಅವ್ರಿಗೂ ಕೂಡ ಬರ್ತೀವಿ ಅಂತ ಹೇಳಿದ್ದೀವಿ. ಅವರು ಆಲ್ರೆಡಿ ತೋಟದಲ್ಲಿದ್ದೀವಿ ನಾವು, ನೀವು ಇಲ್ಲಿಗೆ ಡೈರೆಕ್ಟಾಗಿ ಬಂದುಬಿಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಮಕ್ಕಳಿದ್ದಾರಲ್ವ, ಅವ್ರನ್ನೆಲ್ಲರನ್ನೂ ರೆಡಿ ಮಾಡ್ಕೊಳೋದೇ ಒಂದು ರಿಸ್ಕು. ಎಲ್ಲ ರೆಡಿಯಾಗಿ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಸಿಗೋದು ಸ್ವಲ್ಪ ಲೇಟ್ ಆಯಿತು. ಫೈನಲಿ ಬಸ್ ಕೂಡ ಸಿಕ್ತು. ಬಸ್ ಹತ್ತಿ ಹೊರಟ್ವಿ ನಾವು ಕೂಡ. ನಾನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳೋದಕ್ಕಾಗಲಿಲ್ಲ, ಸ್ವಲ್ಪ ಹುಷಾರಿಲ್ಲ ಅಂತ ನಿಮಗೂ ಹೇಳಿದ್ನಲ್ವ, ಹಾಗಾಗಿ ಹಾಗೆ ಬಸ್ ಹತ್ತಿ ಹೊರಟ್ವಿ. ವಿಜಯಪುರ ಹೋಗ್ಬೇಕಾಗಿರೋದು, ನಮ್ಮ ಯಜಮಾನ್ರ ಅಕ್ಕನ ಮನೆ ಇರೋದು ವಿಜಯಪುರ. ಹಾಗಾಗಿ ಇಲ್ಲಿಂದ ಡೈರೆಕ್ಟ್ ಬಸ್ಸೇ ಸಿಗುತ್ತೆ ಹೆಬ್ಬಾಳದಿಂದ. ಹಾಗಾಗಿ ಡೈರೆಕ್ಟ್ ಬಸ್ಸೇ ಹತ್ಬಿಡೋಣ, ಡಬಲ್ ಡಬಲ್ ಕೆಲಸ ಬೇಡ ಅಂತಂತಂದ್ಬಿಟ್ಟು ಡೈರೆಕ್ಟ್ ವಿಜಯಪುರ ಬಸ್ಸನ್ನೇ ಹತ್ಬಿಟ್ವಿ, ಹೊರಟ್ವಿ. ಹೋಗೋಷ್ಟೊತ್ತಿಗೆ ಅಲ್ಲಿ ವಿಜಯಪುರ ಹಾಗೆ ದೇವನಹಳ್ಳಿಗೂ ಮಧ್ಯೆ ಏರಿ ಇದೆ ಪೆಟ್ರೋಲ್ ಬಂಕ್ ಹತ್ರ. ಅಲ್ಲಿ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ನೈಟ್ ಆಗಿದ್ದು ಅನ್ಸುತ್ತೆ ಅದು. ನೈಟಿಂದ ಯಾರೂ ಅಲ್ಲಿ ಗಮನಿಸ್ಕೊಂಡು ಅದನ್ನು ಕ್ಲಿಯರ್ ಮಾಡಿಲ್ಲ. ತುಂಬಾ ಜನ ಸೇರಿದ್ಲು. ಲಾರಿ ಕೂಡ ಆಕ್ಸಿಡೆಂಟ್ ಆಗಿತ್ತು ದೊಡ್ಡದು, ನೋಡ್ಬೋದು ನೀವು ಕೂಡ. ಸಿಮೆಂಟ್ ಲಾರಿ, ಹಾಗಾಗಿ ದೊಡ್ಡದು, ತುಂಬಾನೇ ಲೋಡ್ ಬಂದಿದೆ ಅಂತ ಅನ್ಸುತ್ತೆ. ಲೋಡ್ನಲ್ಲಿ ನೈಟ್ ಟೈಮ್ ಡ್ರೈವ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಡ್ರೈವ್ ಮಾಡೋರು, ಸೇಫ್ಟಿಯಿಂದ ಡ್ರೈವ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆಂದರೆ ನಿಮಗೋಸ್ಕರ ಮನೇಲಿ ಕಾಯೋರು ಇರ್ತಾರೆ. ಹಾಗಾಗಿ ಸ್ವಲ್ಪ ನೀವು ಓಡಿಸೋವಾಗ ನಿದ್ದೆ ಬರ್ತಾ ಇದೆ ಅನ್ಸಿದ ತಕ್ಷಣ ಸ್ವಲ್ಪ ಗಾಡಿನ ಸೈಡ್ಗೆ ಹಾಕಿ ರಿಲ್ಯಾಕ್ಸ್ ಆಗಿ ಆಮೇಲೆ ಮತ್ತೆ ಓಡಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಫೈನಲಿ ಅಕ್ಕ ಅವ್ರ ಮನೆಗೂ ಕೂಡ ಬಂದ್ವಿ.
ಹ್ಞೂ, ಅವ್ರದ್ದೇನೆ.
ತುಂಬಾ ಚೆನ್ನಾಗಿದೆ. ಅವ್ರ ಮನೆ ಹತ್ರ ಇರಲಿಲ್ಲ, ಹಾಗಾಗಿ ಒಂದೇ ಸರಿ ನಾವು ಕೂಡ ತೋಟಕ್ಕೆ ಬಂದ್ವಿ.
ಆವಾಗ ಒಂದ್ಸರಿ ಬಂದಿದ್ದಾಗಲೂ ಅವರು ಅವರೆಕಾಯಿ ಹಾಕಿದ್ರು.
ಸುತ್ತು ಹಸಿರು ತುಂಬಾ ಚೆನ್ನಾಗಿದೆ. ಒಂದು ಕಡೆ ಹೂವು ಬೆಳೆದಿದ್ದಾರೆ, ಹಾಗೆ ತರಕಾರಿ, ಅವರೆ, ತೊಗರಿಕಾಯಿ, ಹಾಗೆ ಆಲೂಗಡ್ಡೆನೂ ಕೂಡ ಬೆಳೆದಿದ್ದಾರೆ ಕೆಲವರು. ನಮ್ಮ ಅಕ್ಕವ್ರದ್ದು ಜಮೀನಿರೋದು ಸ್ವಲ್ಪನೇ, ಜಾಸ್ತಿ ಏನಿಲ್ಲ, ಸ್ವಲ್ಪ ಮುಂದೆ ಇದೆ. ಇನ್ನು ನಾವಿಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಯಾಕಂದರೆ ಇಲ್ಲಿಂದ ಯಾವುದೇ ವೆಹಿಕಲ್ಸ್ ಬರೋದಿಲ್ಲ. ಬೈಕಲ್ಲಿ ಬೇಕಿದ್ರೆ ಹೋಗ್ಬೋದು. ನೋಡ್ತಾ ಇರ್ಬೋದು, ಮೊನ್ನೆ ಮಳೆ ಬಂದು ರಾಗಿ ಪೈರೆಲ್ಲ ಕೆಳಗಡೆ ಬಿದ್ದುಬಿಟ್ಟಿದೆ. ಇವಾಗ ಇದನ್ನೆಲ್ಲ ಕಟ್ ಮಾಡಬೇಕಂದ್ರೂ ಸ್ವಲ್ಪ ಕಷ್ಟ ಆಗುತ್ತೆ. ನಿಂತಿದ್ರೆ ಒಂಥರ ಪರವಾಗಿಲ್ಲ, ಕೆಳಗಡೆ ಬಿದ್ದುಬಿಟ್ಟಿರೋದ್ರಿಂದ ತುಂಬಾ ಕಷ್ಟ ಕಟ್ ಮಾಡೋದು. ಆಲ್ರೆಡಿ ಅವರು ಬೆಳಗ್ಗೆನೇ ಬಂದಿದ್ದಾರೆ, ಅವ್ರ ಮಗಳು ಕೂಡ ಬಂದಿದ್ದಾರೆ, ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ನಾವು ಹೋದ್ವಿ, ನಮ್ಮ ಕೈಯಲ್ಲಾದಷ್ಟು. ನಾವು ಇದೇನು ಫಸ್ಟೇ ಎಲ್ಲ ಮಾಡ್ತಾ ಇರೋದು. ನಮ್ಮ ಯಜಮಾನ್ರು ಕೂಡ ರಾಗಿ ಬೆಳೆದಾಗ ನಮ್ಮ ತೋಟದಲ್ಲೂ ಕೂಡ ನಾವೆಲ್ಲ ಕೆಲಸನೂ ಮಾಡಿದ್ದೀವಿ. ಏನು ನಮಗೇನು ಅದೇನು ದೊಡ್ಡ ರಿಸ್ಕ್ ಅಂತ ಏನಲ್ಲ, ಹೊಸ್ದಾಗಿ ಏನು ಮಾಡಬೇಕು ಅಂತಲೂ ಹೋಗ್ತಾಯಿಲ್ಲ. ನನ್ನ ಮಗ ಬಂದ ತಕ್ಷಣ ಆಗಲೇ ಹೋಗಿ ಅವ್ರ ಜೊತೆ ನಿಂತ್ಕೊಂಡು, ಅಮ್ಮ ಅದು ಮಾಡೋಣ ಇದು ಮಾಡೋಣ, ನನಗೂ ಒಂದು ಕುಡ್ಗೋಲು ಕೊಡು ಅಂತ ಕೇಳಿ ಇದು ಮಾಡ್ತಾ ಇದ್ದಾನೆ. ಆದರೆ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗಿತ್ತಲ್ವಾ, ತುಂಬಾ ಬಿಸಿಲಿತ್ತು. ಬಿಸಿಲು ಟೈಮ್ನಲ್ಲಿ ಕೆಲಸ ಮಾಡಿ ತಿರುಗಿ ತಲೆನೋವು ಬರುತ್ತೆ. ಆಮೇಲೆ ತಿರುಗಿ ಮನೆಗೆ ಹೋದ್ಮೇಲೆ ನಾವೇ ಅನುಭವಿಸ್ಬೇಕು ಅಂತಂತಂದ್ಬಿಟ್ಟು ಅಕ್ಕ ಬೇಡ ಬನ್ನಿರಿ ಬಿಸಿಲಲ್ಲಿ ಇಲ್ಲಿ ಕೂತ್ಕೊಬನ್ನಿರಿ ಅಂತಂತಂದರು. ಆಮೇಲೆ ನಂತರ ಸ್ವಲ್ಪ ಹೊತ್ತು ಒಂದು 3 ಅವರ್ 4 ಅವರ್ ತಿರ್ಗಾ ಸ್ವಲ್ಪ ತಂಪಾದಮೇಲೆ ಹೋಗಿ ಕಟ್ ಮಾಡಿದ್ವಿ. ತಿರ್ಗಿ ಫೈನಲಿ ನಾವು ಊರಿಗೆ ಹೊರಡ್ಬೇಕಾಗಿತ್ತು. ಇನ್ನು ಸಂಜೆ ಆದರೆ ಅಲ್ಲಿಂದ ಬಸ್ಸುಗಳು ಕೂಡ 7 ಗಂಟೆ ಆದಮೇಲೆ ಸಿಗಲ್ಲ. ನಾವು ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಗಲೇ 5:30 6 ಗಂಟೆ 6 ಗಂಟೆ ಆಗೋಗ್ಬಿಟ್ಟಿದೆ ಟೈಮು.
ನೋಡ್ತಾ ಇರ್ಬೋದು, ಸುತ್ತು ತಂಪಾಗಿದೆ, ಗಾಳಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ದಾಳಿಂಬೆ ಕೂಡ ಬೆಳೆದಿದ್ರು, ದ್ರಾಕ್ಷಿ ಕೂಡ ಈ ಕಡೆ ಫೇಮಸ್, ತುಂಬಾ ಚೆನ್ನಾಗಿದೆ. ಇನ್ನು ಸ್ವಲ್ಪ ಹಣ್ಣಾಗಬೇಕಾಗಿತ್ತು, ಹಾಗಾಗಿ ನೋಡ್ಕೊಂಡು ಹಾಗೆ ಬಂದ್ವಿ. ಕಟ್ ಮಾಡ್ಕೊಳೋದಕ್ಕೇನು ಹೋಗಲಿಲ್ಲ. ಬಂದು ಇನ್ನು ಅಕ್ಕನ ಸೊಸೆ ಅಡುಗೆ ಮಾಡಿದರು, ಹಾಗೆ ಸ್ವಲ್ಪ ಊಟ ಮಾಡಿಕೊಂಡು ಹೊರಡೋಣ ಅಂತ ಫೈನಲಿ ಹೊರಟ್ವಿ ಫ್ರೆಂಡ್ಸ್.